ಇವತ್ತು ನಾವು ಏನು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಬರ್ತಕ್ಕಂತಹ ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡ್ತಾ ಇದ್ದೇವೆ. ಈ ತರಬೇತಿ ಇಲ್ಲಿಗೆ ನಿಲ್ಲೋದಿಲ್ಲ. ಆ್ಯಕ್ಚುಲಾಗಿ ನಾಳೆ ಬಹಳ ಮುಖ್ಯವಾಗಿ ಇದನ್ನು ಅನುಷ್ಠಾನಿಸಬೇಕಾದ್ದು ಶಾಲಾ ಹಂತದಲ್ಲಿ. ಹಾಗಾಗಿ ಶಾಲಾ ಹಂತದಲ್ಲಿ ಮುಖ್ಯ ಶಿಕ್ಷಕರಿಗೆ ತರಬೇತಿ ಬಹಳ ಮುಖ್ಯವಾಗಿ ಆಗಬೇಕಾಗತ್ತೆ. ಆ ತರಬೇತಿಯನ್ನು ಏನು 55,000ಕ್ಕೂ ಮಿಕ್ಕು ಇರ್ತಕ್ಕಂತಹ ಶಾಲೆಗಳಲ್ಲಿ ಶಿಕ್ಷಕರಿಗೆ ಕೊಡ್ತಕ್ಕಂತಹ ಕೆಲಸವನ್ನು ಇವತ್ತು ಏನು ಟ್ರೈನಿಂಗನ್ನು ಪಡೆದುಕೊಂಡಿರ್ತಕ್ಕಂತಹ ಅಧಿಕಾರಿಗಳು ಇದ್ದೀರಿ, ಮುಖ್ಯವಾಗಿ ಇಲ್ಲಿ DDPಗಳಿದ್ದೀರಿ, PM Poshan ಶಿಕ್ಷಣಾಧಿಕಾರಿಗಳಿದ್ದೀರಿ, BEOಗಳಿದ್ದೀರಿ, CRPಗಳಿದ್ದೀರಿ, ಎಲ್ಲ ADPಗಳಿದ್ದೀರಿ. ಎಲ್ಲರೂ ಕೂಡ ಆ ಮುಖ್ಯ ಶಿಕ್ಷಕರಿಗೆ ತರಬೇತಿಯನ್ನು ಬಹಳ ಚೆನ್ನಾಗಿ ಕೊಡಬೇಕಾಗತ್ತೆ. ಅವರು ತರಬೇತಿಯನ್ನು ಪಡೆದ್ರು ಅಂತ ಅಂದಾಗ ಮಾತ್ರ ಏನಾಗುತ್ತೆ, ಈ ಕಾರ್ಯಕ್ರಮದ ಯಶಸ್ಸು ಅವ್ರ ಮೇಲೆ ನಿಂತಿದೆ ಅಂತ ಹೇಳ್ತಾ ಈಗ ನಾವು ಒಂದು ಸೆಷನನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಏನು ಈ ತರಬೇತಿಯನ್ನು ಕೊಡ್ತಕ್ಕಂತಹ ವಿಚಾರಕ್ಕೆ ನಾವು ಬರ್ತಾ ಇದ್ದೇವೆ. ಅದರಲ್ಲಿ ಮೊದಲನೇದಾಗಿ ಒಂದು ಸ್ಲೈಡನ್ನು ಹಾಕಬೇಕಾಗತ್ತೆ. ಮಧ್ಯಾಹ್ನ ಉಪಹಾರ ಯೋಜನೆಯಡಿಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಪೂರಕ ಪೌಷ್ಟಿಕ ಆಹಾರದ ವಿತರಣೆಯ ಅಗತ್ಯತೆ ಮತ್ತು ಮಹತ್ವ, PM Poshan ಯೋಜನೆಯ ಒಂದು ಕಿರು ಪರಿಚಯವನ್ನು ನಾನು ಮಾಡಿಕೊಡ್ತಾ ಇದ್ದೇನೆ. ಜೊತೆಗೆ ಪೂರಕ ಪೌಷ್ಟಿಕ ಆಹಾರದ ಹಿನ್ನೆಲೆ ಏನಿದೆ ಅಂತ ಅನ್ನೋದನ್ನು ಕೂಡ ಅತ್ಯಂತ ಸಂಕ್ಷಿಪ್ತವಾಗಿ ಈ ಒಂದು ಸೆಷನಲ್ಲಿ ನಾನು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆತ್ಮೀಯ ಸನ್ಮಿತ್ರರೇ, ತಮಗೆಲ್ಲ ತಿಳಿದಿರೋ ಹಾಗೆ ಆರೋಗ್ಯವೇ ಭಾಗ್ಯ, ಊಟ ಬಲವನಿಗೆ ರೋಗವಿಲ್ಲ, ಮಾತು ಬಲವನಿಗೆ ಜಗಳವಿಲ್ಲ. ಈ ಗಾದೆ ಮಾತುಗಳು ಹೇಳ್ತಕ್ಕಂಥದ್ದು ಜೀವನದಲ್ಲಿ ಆರೋಗ್ಯ ಮತ್ತು ಆಹಾರದ ಮಹತ್ವವನ್ನು ಒತ್ತಿ ಹೇಳ್ತಾ ಇದೆ. ಸದೃಢ ದೇಶ ಮತ್ತು ಪ್ರಜೆಗಳ ನಿರ್ಮಾಣದಲ್ಲಿ ಆರೋಗ್ಯ ಮತ್ತು ಆಹಾರ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸೋದು ನಮ್ಮ ನಿಮ್ಮೆಲ್ಲರಿಗೆ ಕೂಡ ಗೊತ್ತಿದೆ. ಭಾರತದಂತಹ ದೇಶದಲ್ಲಿ ತಮಗೆ ಗೊತ್ತಿರೋ ಹಾಗೆ ಅಪೌಷ್ಟಿಕತೆ ಒಂದು ಪ್ರಮುಖವಾದಂತಹ ಸಾರ್ವಜನಿಕ ಆರೋಗ್ಯ ಸಮಸ್ಯೆಯಾಗಿ ಇನ್ನೂ ಉಳ್ಕೊಂಡಿದೆ. ದೇಶದ ಆರ್ಥಿಕ ಪ್ರಗತಿಯ ಹೊರತಾಗಿ ಲಕ್ಷಾಂತರ ಜನರ ಮೇಲೆ ಇದರ ಪರಿಣಾಮ ಇರೋದು ಕೂಡ ನಮ್ಮ ಗಮನದಲ್ಲಿ ಇದೆ. ನಮ್ಮ ದೇಶವನ್ನು ತೆಗೆದುಕೊಂಡಾಗ ಅಥವಾ ನಮ್ಮ ಕರ್ನಾಟಕ ರಾಜ್ಯವನ್ನು ತೆಗೆದುಕೊಂಡಾಗ ವೈವಿಧ್ಯಮಯವಾದಂತಹ ಸಂಸ್ಕೃತಿ, ಜನಸಂಖ್ಯೆ, ಸಾಮಾಜಿಕ, ಆರ್ಥಿಕ ಪ್ರಗತಿ ಇದೆಲ್ಲವನ್ನ ಹೊಂದಿರೋದ್ರಲ್ಲಿ ಕರ್ನಾಟಕ ಕೂಡ ಹೊರತಾಗಿಲ್ಲ. ದೀರ್ಘಕಾಲದ ಈ ಒಂದು ಪೂರಕ ಆಹಾರದ ವಿತರಣೆ ಹೊರತಾಗಿ ಕೂಡ 1975ನೇ ಸಾಲಿನಿಂದ ICDS ಕಾರ್ಯಕ್ರಮದಡಿಯಲ್ಲಿ 6 ವರ್ಷದೊಳಗೆ ಇರ್ತಕ್ಕಂತಹ ಮಕ್ಕಳುಗಳಿಗೆ ಏನು ಪೂರಕ ಪೌಷ್ಟಿಕ ಆಹಾರವನ್ನು ಕೊಡಲಾಗ್ತಾ ಇದೆ. ಅವರು ಪ್ರಾಥಮಿಕ ಶಾಲೆಗಳಿಗೆ ಪ್ರವೇಶವನ್ನು ಪಡೀತಾ ಇದ್ದು, ಆ ಪೂರ್ವ ಪ್ರಾಥಮಿಕದಲ್ಲಿ ಏನು ಪೂರಕ ಪೌಷ್ಟಿಕ ಆಹಾರವನ್ನು ಪಡೆದಂತಹ ವಿದ್ಯಾರ್ಥಿಗಳು ಈ ಪ್ರಾಥಮಿಕ ಶಾಲೆಗೆ ಬಂದಂತಹ ಸಂದರ್ಭದಲ್ಲಿ ಆ ಮಕ್ಕಳಲ್ಲಿ ಇರ್ತಕ್ಕಂತಹ ಅಪೌಷ್ಟಿಕತೆ ಈವರೆಗೆ ನೀಗಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂತಕ್ಕಂಥದ್ದು ಅತ್ಯಂತ ಒಂದು ದಿಗಿಲನ್ನು ಹುಟ್ಟಿಸ್ತಕ್ಕಂತಹ ಸಂಗತಿ ಆಗಿದೆ ಅಂತ ಅಂದರೆ ನಾವು ನಂಬಲೇಬೇಕಾಗತ್ತೆ.
ಇದಕ್ಕೆ ಕಾರಣ ಇಷ್ಟೇ, ಕಳಪೆ ಪೋಷಣೆ, ಆಹಾರದ ಅಭದ್ರತೆ, ಬಡತನ, ವಿಶೇಷವಾಗಿ ವಿಕಲಚೇತನ ಮಕ್ಕಳುಗಳು, ಗ್ರಾಮೀಣ ಬುಡಕಟ್ಟು, ನಗರ ಪ್ರದೇಶದಲ್ಲಿನ ಬಡ ಮಕ್ಕಳ ಕಲಿಕೆನಲ್ಲಿ ಕುಂಠಿತ ಪರಿಣಾಮವನ್ನು ಈ ಒಂದು ಕಾರಣಗಳಿಂದ ಇವೆಲ್ಲವನ್ನ ನಾವು ಕಾಣಲಿಕ್ಕೆ ಇಲ್ಲಿ ಸಾಧ್ಯ ಆಗಿದೆ. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ದತ್ತಾಂಶಗಳ ಪ್ರಕಾರವಾಗಿ ಗ್ರಾಮೀಣ ಪ್ರದೇಶದಲ್ಲಿ 53% ಮಕ್ಕಳುಗಳು ಅವರ ಏಜ್ಗೆ ಇರಬೇಕಾದಂತಹ ತೂಕಕ್ಕಿಂತ ಅತ್ಯಂತ ಕಡಿಮೆ ತೂಕವನ್ನು ಹೊಂದಿದ್ದಾರೆ. ದೇಶದಲ್ಲಿ 1992ರಲ್ಲಿ 53.4% ಮಕ್ಕಳುಗಳು ಕಡಿಮೆ ತೂಕವನ್ನು ಹೊಂದಿದ್ರು. ಇದು 1998ರಲ್ಲಿ 45%ಗಳಿಗೆ ರೆಡ್ಯೂಸ್ ಆಗಿದೆ. 2006ರಲ್ಲಿ ಬಂದಾಗ 47%ಗೆ ಅದು ಏರಿರ್ತಕ್ಕಂಥದ್ದು. 2019-21ರ ಸಮೀಕ್ಷೆ ದತ್ತಾಂಶಗಳ ಪ್ರಕಾರ 5 ವರ್ಷದೊಳಗಿನ 35.5% ಮಕ್ಕಳುಗಳು ಕುಂಠಿತ ಬೆಳವಣಿಗೆಯನ್ನು ಮತ್ತು 32% ಮಕ್ಕಳುಗಳು ಕಡಿಮೆ ತೂಕವನ್ನು ಹೊಂದಿರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಕುಂಠಿತ ಬೆಳವಣಿಗೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ 37% ಇದ್ದರೆ ನಗರ ಪ್ರದೇಶದ ಮಕ್ಕಳಲ್ಲಿ 30% ಜಾಸ್ತಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಇಂತಹ ಒಂದು ಅಪೌಷ್ಟಿಕತೆಯನ್ನು ತಡೆದು ಶಾಲಾ ದಾಖಲಾತಿಯನ್ನು ಉತ್ತೇಜಿಸೋದಕ್ಕೆ, ಮಕ್ಕಳಲ್ಲಿ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸೋದಕ್ಕೆ ಹಾಗೂ ಭವಿಷ್ಯದಲ್ಲಿ ಸದೃಢ ಪ್ರಜೆಗಳನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯಿದೆ ಅನ್ವಯ ಎಲ್ಲ ರಾಜ್ಯಗಳ ಸಹಯೋಗದ ಜೊತೆಗೆ ಭೌಗೋಳಿಕವಾಗಿ ಆಹಾರ ಅಭ್ಯಾಸಗಳನ್ನು ವೈಜ್ಞಾನಿಕವಾಗಿ ವ್ಯವಸ್ಥೆಗೊಳಿಸಿ ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆಯನ್ನು ದೇಶದಾದ್ಯಂತ ಅನುಷ್ಠಾನಗೊಳಿಸಿರೋದು ನಮ್ಮ ನಿಮ್ಮೆಲ್ಲರಿಗೆ ತಿಳಿದಂತಹ ವಿಷಯವಾಗಿದೆ. ಈ ಯೋಜನೆಯಡಿ ಎಲ್ಲ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಮಕ್ಕಳಲ್ಲಿ ಅಪೌಷ್ಟಿಕತೆ, ರಕ್ತಹೀನತೆ, ಬಹು ಪೌಷ್ಟಿಕಾಂಶಗಳ ನ್ಯೂನತೆಯನ್ನು ತಡೆದು ಈ ತಡೆಯೋದ್ರ ಮುಖಾಂತರವಾಗಿ ಶಾಲಾ ದಾಖಲಾತಿಯನ್ನು ಹೆಚ್ಚಿಸಿ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸೋದಕ್ಕೆ ಪೂರಕ ಪೌಷ್ಟಿಕ ಆಹಾರ ವಿತರಣಾ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿರೋದು ನಮ್ಮ ನಿಮ್ಮೆಲ್ಲರಿಗೆ ತಿಳಿದಂತಹ ವಿಚಾರ ಆಗಿದೆ. PM Poshan Abhiyan ಯೋಜನೆಯಡಿಯಲ್ಲಿ 21-22ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರದ ಫ್ಲೆಕ್ಸಿಬಿಲಿಟಿ ಫಾರ್ ನ್ಯೂ ಇನ್ನೋವೇಷನ್ ಚಟುವಟಿಕೆಗಳ ಅಡಿನಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ 8 ಜಿಲ್ಲೆಗಳಲ್ಲಿ, ಮುಖ್ಯವಾಗಿ ಬೀದರ್, ಬಳ್ಳಾರಿ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯನಗರ, ಯಾದಗಿರಿ, ವಿಜಯಪುರ ಜಿಲ್ಲೆಗಳಲ್ಲಿ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ 1ರಿಂದ 8ನೇ ತರಗತಿ ಮಕ್ಕಳಿಗೆ ಪ್ರತಿ ವಾರದಲ್ಲಿ 2 ಮೊಟ್ಟೆಗಳನ್ನು ನೀಡ್ತಿದ್ದು, ಮೊಟ್ಟೆಯನ್ನು ಸೇವಿಸಿದಂತಹ ವಿದ್ಯಾರ್ಥಿಗಳಿಗೆ ಶೇಂಗಾ ಚಿಕ್ಕಿ, ಬಾಳೆಹಣ್ಣು ರೂಪದಲ್ಲಿ 46 ದಿನಗಳಿಗೆ ವಿತರಣೆಯನ್ನು ಆರಂಭಿಸಿದ್ದು ನಮಗೆ ಕೂಡ ಗೊತ್ತಿದೆ. 22-23ನೇ ಸಾಲಿನಲ್ಲಿ ರಾಜ್ಯದ ಉಳಿದ 25 ಜಿಲ್ಲೆಗಳು, ಈ 8 ಜಿಲ್ಲೆಗಳನ್ನ ಹೊರತುಪಡಿಸಿ ಉಳಿದಂತಹ 25 ಜಿಲ್ಲೆಗಳಿಗೆ 1ರಿಂದ 8ನೇ ತರಗತಿ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ ವಿತರಣೆಯನ್ನು ವಿಸ್ತರಣೆ ಮಾಡಿರ್ತಕ್ಕಂಥದ್ದು ನಮಗೆ ಗೊತ್ತಿದೆ. 23-24ನೇ ಸಾಲಿನಲ್ಲಿ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ 1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 2 ದಿನದಂತೆ 80 ದಿನಗಳಿಗೆ ಪೂರಕ ಪೌಷ್ಟಿಕ ಆಹಾರ ವಿತರಣೆಯನ್ನು ವಿಸ್ತರಿಸಿರೋದು ಕೂಡ ನಮಗೆ ತಿಳಿದಂತಹ ಸಂಗತಿಯಾಗಿದೆ. 24-25ನೇ ಸಾಲಿನಲ್ಲಿ PM ಪೋಷಣ ಯೋಜನೆ ಅಡಿಯಲ್ಲಿ ರಾಜ್ಯದ 53,284 ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂತಹ 1ರಿಂದ 10ನೇ ತರಗತಿಯ 53,10,228 ಮಕ್ಕಳಿಗೆ ವಾರದಲ್ಲಿ 2 ದಿನಗಳಂತೆ 80 ದಿನಗಳಿಗೆ ಘಟಕ ವೆಚ್ಚ 6 ರುಗಳಂತೆ ಪೂರಕ ಪೌಷ್ಟಿಕ ಆಹಾರ ವಿತರಣೆಯನ್ನು ಮಾಡಲಾಗ್ತಾ ಇದೆ. ಹಾಗೂ 24-25ನೇ ಸಾಲಿನ ಈ ಯೋಜನೆಗೆ ಸಂಬಂಧಿಸಿದಂತೆ ಏನು ಕ್ರಿಯಾ ಯೋಜನೆಯನ್ನು ತಯಾರು ಮಾಡಲಾಗಿತ್ತು, ಅದಕ್ಕೆ PAB ಸಭಾ ನಡವಳಿಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ 8 ಜಿಲ್ಲೆಗಳಿಗೆ ರಾಜ್ಯ ಹಾಗೂ ಕೇಂದ್ರದ ಅನುದಾನದ ಜೊತೆಗೆ 8 ಹಾಗೂ ಉಳಿದ 8 ಹಾಗೂ 9 ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದಿಂದ, ಪ್ಯೂರ್ಲಿ ರಾಜ್ಯ ಸರ್ಕಾರದಿಂದ ಒಟ್ಟು 229 ಕೋಟಿ 22 ಲಕ್ಷಗಳ ಅನುದಾನದಲ್ಲಿ ಈ ಮೊಟ್ಟೆಯನ್ನು ವಿತರಣೆ ಮಾಡ್ತಕ್ಕಂತಹ ಕಾರ್ಯಕ್ರಮವನ್ನು ಈ ವರ್ಷದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥದ್ದು ತಮಗೆಲ್ರಿಗೂ ಕೂಡ ತಿಳಿದಂತಹ ಸಂಗತಿಯಾಗಿದೆ. ಇನ್ನು PM Poshan ಅಡಿಯಲ್ಲಿ ಬಿಸಿಯೂಟದ ಯೋಜನೆಯನ್ನು ಬಹಳ ಹಿಂದಿನಿಂದ 2002 ಹಾಗೂ 3ನೇ ಸಾಲಿನಿಂದ ಹೇಗೆ ಅದು ಬೆಳ್ಕೊಂಡು ಬಂದಿದೆ ಅಂತಕ್ಕಂಥದ್ದು ಇಲ್ಲಿ ಸೇರಿರ್ತಕ್ಕಂತಹ ನಮಗೆ ನಿಮಗೆ ಎಲ್ಲ ಕೂಡ ಗೊತ್ತಿದೆ. 2002-3ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಹಾಗೂ ಅನುದಾನಿತ ಪ್ರಾಥಮಿಕ ಶಾಲೆಗಳ ಪ್ರತಿ ವಿದ್ಯಾರ್ಥಿಗೆ 2-3ರಲ್ಲಿ 3 kg ಅಕ್ಕಿಯನ್ನು ನೀಡಲಾಗ್ತಾ ಇತ್ತು. 7-8ರಲ್ಲಿ 1ರಿಂದ 10ನೇ ತರಗತಿ ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಬಿಸಿಯೂಟವನ್ನು ವಿಸ್ತರಣೆ ಮಾಡಲಾಯಿತು. 13-14ರಲ್ಲಿ 1ರಿಂದ 10ನೇ ತರಗತಿ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ 150 ml ಬಿಸಿ ಹಾಲನ್ನು ಕ್ಷೀರಭಾಗ್ಯ ಯೋಜನೆ ಅಡಿಯಲ್ಲಿ ವಾರದಲ್ಲಿ 5 ದಿನಗಳಿಗೆ ವಿತರಣೆಯನ್ನು ಆರಂಭ ಮಾಡಲಾಯಿತು. ಅದೇ ರೀತಿಯಲ್ಲಿ 21-22ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರದ CSS flexi ಫಂಡ್ನಲ್ಲಿ 5% ಅನುದಾನದಲ್ಲಿ ಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಿಗೆ 6 ಘಟಕ ವೆಚ್ಚದಲ್ಲಿ, 6 ರುಗಳ ಘಟಕ ವೆಚ್ಚದಲ್ಲಿ ಮೊಟ್ಟೆಯನ್ನು, ಶೇಂಗಾ ಹಾಗೂ ಬಾಳೆಹಣ್ಣು ವಿತರಣೆ ಆರಂಭ ಆಯಿತು. 22-23ರಲ್ಲಿ ಉಳಿದ 25 ಜಿಲ್ಲೆಗಳ 1ರಿಂದ 8ನೇ ತರಗತಿ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ ವಿತರಣೆಯನ್ನು ರಾಜ್ಯ ಸರ್ಕಾರದ 100% ಅನುದಾನದ ಅಡಿಯಲ್ಲಿ ವಿಸ್ತರಣೆ ಮಾಡಲಾಯಿತು. 23-24ರಲ್ಲಿ ರಾಜ್ಯದ ಜಿಲ್ಲೆಗಳ 9, 10ನೇ ತರಗತಿ ಮಕ್ಕಳುಗಳಿಗೆ ಪೂರಕ ಪೌಷ್ಟಿಕ ಆಹಾರ ವಿತರಣೆಯಲ್ಲಿ ವಾರದ 2 ದಿನಗಳಂತೆ ಒಟ್ಟು 80 ದಿನಗಳಿಗೆ ರಾಜ್ಯ ಸರ್ಕಾರದ 100% ಅನುದಾನದ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವಿಸ್ತರಣೆ ಮಾಡಲಾಯಿತು. 24-25 ವಿಶೇಷ ಅಂತಲೇ ನಾವು ಭಾವಿಸ್ಬೋದು. ರಾಜ್ಯ ಸರ್ಕಾರದ ಜೊತೆಗೆ ತಮ್ಮ ಕೈಯನ್ನು ಜೋಡಿಸಿ ಅತ್ಯಂತ ಪ್ರತಿಷ್ಠಿತ ಕಂಪನಿಯಾಗಿರ್ತಕ್ಕಂಥ ಶ್ರೀಯುತ ಅಜೀಂ ಪ್ರೇಮ್ಜಿ ಫೌಂಡೇಶನ್ ರವರ ಸಹಯೋಗದಲ್ಲಿ ಪೌಷ್ಟಿಕ ಪೂರಕ ಆಹಾರದ ವಿತರಣೆಯನ್ನು ಘಟಕ 6 ವೆಚ್ಚದಲ್ಲಿ ಈವರೆಗೆ 2 ದಿನಗಳಿಗೆ ವಿಸ್ತರಣೆಯಾಗಿರ್ತಕ್ಕಂಥ ಈ ಕಾರ್ಯಕ್ರಮವನ್ನು ಉಳಿದ 4 ದಿನಗಳಿಗೆ ಕೂಡ ವಿಸ್ತರಣೆಯನ್ನು ಮಾಡಲಿಕ್ಕೆ ಅವರು 1590 ಕೋಟಿ ರೂಗಳಲ್ಲಿ, ಅದು ಮುಖ್ಯವಾಗಿ ಏನು ನಮ್ಮಲ್ಲಿ ಬರ್ತಕ್ಕಂತಹ ಸರ್ಕಾರಿ ಹಾಗೂ ಅನುದಾನಿತ ಪ್ರಾಥಮಿಕ ಪ್ರೌಢಶಾಲಾ ವಿದ್ಯಾರ್ಥಿಗಳಲ್ಲದೇನೆ ಪೂರ್ವ ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ ಕೂಡ ಈ ಕಾರ್ಯಕ್ರಮವನ್ನು ವಿಸ್ತರಣೆ ಮಾಡೋದಕ್ಕೆ ಅನುದಾನವನ್ನು ಮುಂದಿನ 3 ವರ್ಷಗಳಿಗೆ ನೀಡಲಿಕ್ಕೆ ಬಂದಿದ್ದಾರೆ. ಆ ಕಾರ್ಯಕ್ರಮದ ಅನುಷ್ಠಾನದ ಬಗ್ಗೆನೇ ಮಾತಾಡಲಿಕ್ಕೆ ವಿಶೇಷವಾಗಿ ನಾವು ಈ ದಿನ ಇಲ್ಲಿ ಕೂತ್ಕೊಂಡಿದ್ದೇವೆ ಹಾಗೂ ನಿಮ್ಮನ್ನು ಇದರಲ್ಲಿ ನಾವು ಟ್ರೈನ್ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ನಿಮ್ಮ ಮುಖಾಂತರವಾಗಿ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಹಾಗೂ ಶಿಕ್ಷಕರಿಗೆ ಇದರ ತರಬೇತಿಯನ್ನು ಕೊಟ್ಕೊಂಡು ಆ ಕಾರ್ಯಕ್ರಮ ಫೀಲ್ಡಲ್ಲಿ ಶಾಲೆಯಲ್ಲಿ ಯಶಸ್ವಿ ಅನುಷ್ಠಾನವನ್ನು ಕಾಣಲಿಕ್ಕೆ ನಾವೆಲ್ಲರೂ ಕೂಡ ಬಯಸ್ತಾ ಇದ್ದೇವೆ.
ಇಲ್ಲಿ ಪರಸ್ಪರ ಸಂಘಟಿತವಾಗಿ ಹಾಗೂ ಪರಸ್ಪರ ಕೈಯನ್ನು ಜೋಡಿಸೋದ್ರ ಮುಖಾಂತರವಾಗಿ ಈ ಕಾರ್ಯಕ್ರಮದ ಯಶಸ್ಸನ್ನು ನಾವೆಲ್ಲರೂ ಕೂಡ ಶಾಲೆಗಳಲ್ಲಿ ಕಾಣಬೇಕಾಗಿದೆ. ಆ ರೀತಿ ಕಾಣೋದ್ರಲ್ಲಿ ನೀವು ನಮ್ಮ ಜೊತೆಗೆ ಸದಾಕಾಲ ಇರ್ತೀರಿ. ಮಾನ್ಯರಾದಂತಹ ಮಾನ್ಯ ಆಯುಕ್ತರು ನಮಗೆ ಈ ಎಲ್ಲ ಸಂದರ್ಭಗಳಲ್ಲಿ ಸದಾಕಾಲ ಮಾರ್ಗದರ್ಶಕರಾಗಿ ನಿಂತಿರ್ತಾರೆ. ಮಾನ್ಯ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ, ಸದಾಕಾಲ ತಮಗೆ ನಮಗೆ ಬೆಂಬಲವಾಗಿ ನಿಂತಿರ್ತಾರೆ. ಅವರ ಬೆಂಬಲ ಹಾಗೂ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಾವು ನಡೆಸ್ಕೊಂಡು ಹೋಗೋಣ, ಅನುಷ್ಠಾನಿಸೋಣ ಅಂತ ಹೇಳ್ತಾ ನನ್ನ ಈ ಒಂದು ಅವಧಿಯ ಸೆಷನ್ನ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. Thank you all.